Hello everyone, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದೇನೆ ಹಾಗೆ ವಿಡಿಯೋ ನೋಡ್ತೀರಿ ಅವರೆಲ್ಲರೂ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಎಲ್ರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಬಂದು ಹೈದ್ರಾಬಾದ್ ಹೋಗ್ಲತ್ತೀವಿ, Gulbarga to Hyderabad. ಯಾಕಪ್ಪ ಅಂತಂದರೆ ಥಂಬ್ನೇಲ್ ನೋಡಿ ನಿಮಗೆಲ್ರಿಗೂ ಗೊತ್ತಿರುತ್ತದ, ಮ್ಯಾರೇಜ್ ಇದೆ ಅಂತಂದು ಎಲ್ಲರೂ ಫ್ಯಾಮಿಲಿ ಹೋಗ್ತಾ ಇದ್ದೀವಿ. ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳ್ದಲ್ಲ, ಏನಪ್ಪ ಅಂತಂದ್ರೆ ಮಾರ್ನಿಂಗ್ ಊರಿಂದನೇ ಪಪ್ಪ ಕ್ರೆಷರ್ ಮಾಡ್ಕೊಂಡು ಬಂದಿದ್ದರು ಬಾಬಾ ಅವರು. ಏನಪ್ಪ ಅಂತಂದ್ರೆ ಅಲ್ಲಿಂದನೇ ಫೋರ್ ಓ ಕ್ಲಾಕಿಗೆ ಅದು ಬಿಟ್ಟಿರಬೇಕು ಊರಿಂದನೇ. ಇಲ್ಲಿ ಬಂದು ಫೈವ್ ಓ ಕ್ಲಾಕ್ ಅದು ಆಗಿರಬೇಕು. ಆ ಕಡೆ ನಮ್ಮ ಸಿಸ್ಟರ್ ಅವ್ರಿಗೆ ಕರ್ಕೊಂಡು ನೆಕ್ಸ್ಟ್ ನನಗೆ ಕರ್ಕೊಂಡು ಈ ಕಡೆ ಬರಬೇಕಾದ್ರೆ ಫೈವ್ ಓ ಕ್ಲಾಕ್ ಆಗಿತ್ತು. ನಮಗೆಲ್ಲ ಇವರು ಕಳಿಸಿ ನೆಕ್ಸ್ಟ್ ಮಾರ್ನಿಂಗ್ ಒಂದು ಸ್ವಲ್ಪ ಬೇಗ ಎದ್ದಿದ್ದರಿಂದ ಎಲ್ರಿಗೂ ಒಂದು ಸ್ವಲ್ಪ ಸುಸ್ತಾಗ್ತಾಯಿತ್ತು. ಆಮೇಲೆ ಒಂದು ಸ್ವಲ್ಪ ಅಲ್ಲೇ ಕುಂತಲ್ಲೇ ನಮ್ಮದು ಸಿಸ್ಟರ್ ಮಗಳು ಮತ್ತು ನಾನು ರೆಸ್ಟ್ ಮಾಡ್ತಾಯಿದ್ವಿ. ಹಾಗೇ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದಾರೆ ನನ್ನ ಮಗಳು. ಅದಕ್ಕಂತಂದು ಲೇಟ್ ಆಗ್ಲತ್ತಿತ್ತಲ್ಲ, ಲೇಟ ಏನಂತಂದರೆ ರೀಚ್ ಆಗ್ಲಿಕ್ಕೆ ಇನ್ನೂ ಒಂದು ಸ್ವಲ್ಪ ಒನ್ ಹಾಫ್ ಆ್ಯನ್ ಅವರ್ ಅಥವಾ ಒನ್ ಅವರ್ ಇದ್ದಿತ್ತೇನೋ ನಂಗೆ ಅನ್ಸೋ ಮಟ್ಟಿಗೆ. ಹೋಗ್ಬೇಕಂತಂದು ಎಲ್ಲರೂ ಒಂದು ಸ್ವಲ್ಪ ವಾಶ್ರೂಮ ನೆಕ್ಸ್ಟ್ ಫ್ರೆಶ್ ಅಂದ್ರೆ ಫ್ರೆಶ್ ಅಂದ್ರೆ ಒಂದು ಸ್ವಲ್ಪ ಚಹಾ ಅದು ಕುಡಿದ್ರು ಫ್ರೆಶ್ ಆಗ್ತದಲ್ಲ, ಹಂಗಂತಂದು ಅಲ್ಲೇ ಒಂದು ಸ್ವಲ್ಪ ಮುಂದೆ ಬಂದ ತಕ್ಷಣ ಇನ್ನೇನು ಮುಟ್ತೀವಿ ಹೈದ್ರಾಬಾದ್ಗೆ ಅನ್ನೋದಕ್ಕಿಂತ ಮೊದಲೇ ಹೋಟೆಲ ಕಾಣಿಸ್ತು. ಅಲ್ಲಿಂದ ಮತ್ತು ಚಲೋನೇ ಆಯಿತು ಎಲ್ಲ ವಾಶ್ರೂಮ ನೆಕ್ಸ್ಟ್ ಚಹಾ ನಾಷ್ಟ ಎಲ್ಲ ಮಾಡ್ಕೋಬೇಕಂತಂದು ಅಲ್ಲಿ ಎಲ್ಲರೂ ಇಳಿದು ಕ್ರೂಸರೆಲ್ಲ ನಿಂದಿಸಿ ನೆಕ್ಸ್ಟ್ ಏನು ಮಾಡಿದ್ವಿ, ಫಸ್ಟ್ ಎಲ್ಲ ಫ್ರೆಶ್ ಆಗಿ ಎಲ್ಲರೂ ಮಕ್ಕಳು ಮತ್ತು ಮಮ್ಮಿ ಪಪ್ಪ ಅತ್ತೆ ಸಿಸ್ಟರು ಬ್ರದರ್ ಎಲ್ಲರೂ ಇದ್ದಿದ್ದೀವಲ್ಲ, ಅವ್ವ ಅದು ಅಪ್ಪ ಮಮ್ಮಿಂದು ಅವ್ವ ಮತ್ತು ಅಪ್ಪ ಅವರು ಇದ್ದರು. ಎಲ್ಲರೂ ಏನು ಮಾಡಿದ್ವಿ, ಫಸ್ಟ್ ಫ್ರೆಶ್ ಆಗಿ ಆಮೇಲೆ ನಾಷ್ಟ ಮಾಡಿದ್ವಿ. ನಾಷ್ಟ ಏನಪ್ಪ ಅಂತಂದ್ರೆ ಪಡ್ಡುಗಳಿದ್ದವು, ಯಾಕಂತಂದ್ರೆ ಅವೇ ಮಾಡ್ಕೊಂಡು ಹೋಗಿದ್ವಿ ಮಾರ್ನಿಂಗ್ ನಾಷ್ಟ ಆಗ್ತದ ಅಂತಂದು. ಎಲ್ಲರೂ ಹಸಿವು ಕೂಡ ಆಗಿದ್ವಿ ಆಗಿದ್ದವು, ಅದಕ್ಕೆ ನಾಷ್ಟನೂ ಮಾಡೋಣ ಅಂತಂದು ಎಲ್ಲ ತೆಗೆದು ಎಲ್ಲರೂ ನಾಷ್ಟ ಮಾಡಿ ಆಮೇಲೆ ನೆಕ್ಸ್ಟ್ ಚಹಾ ಕುಡಿದು ಅವಾಗ ಆಯ್ತು ನೋಡಿರಿ ಫ್ರೆಶ್. ಇದು ಏನು ನಾಷ್ಟ ಅದು ಇದು ಅನ್ಕೊತಿರ್ತೀವಲ್ಲ, ಅದು ಎಷ್ಟು ತಿಂದರೂ ಏನು ಮಾಡಿದ್ರು ಅದು ಎನರ್ಜಿ ಡ್ರಿಂಕ್ ಅಂತ ಹೇಳ್ ಹೇಳ್ತೀವಲ್ಲ, ಅದು ಕರೆಕ್ಟ್ ಅದೇ. ಅದಕ್ಕೆ ಚಹಾಕ್ಕೆ ಒಂದು ಹೆಸರು ಎನರ್ಜಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಎಲ್ಲ ಅವಾಯ್ಡ್ ಮಾಡಬೇಕು, ಆದರೂ ಕೂಡ ಏನು ಒಂಥರ ಏನೋ ಅದು ಕುಡಿದ್ಮೇಲೆ ಫ್ರೆಶ್ನೆಸ್ ಬರುತ್ತೆ ಅಂತ ಅಂದ್ಕೊಂಡು ನಮ್ಮ ಏನು ಭಾವನೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ಎಲ್ಲ ಆಗಿ ಇದು ಏನು ಎಲೆ ಹಾ ಇದು ಮಾಡಿದ್ರಲ್ಲ ಪಾನ, ಅದು ಬಂದು ಫೋರ್ಟಿ ರುಪೀಸ್ ಒಂದು ಅಂತ ಹೇಳಿದ್ರು. ಸುಮ್ಮನೆ ನೋಡಮ್ ಟೇಸ್ಟ್ ಹೆಂಗಿರ್ತದೆ, ಹೆಂಗೆ ಮಾಡ್ತಾರೆ ಅಂತಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ನೋಡ್ದಿವಿ. ನಾನು, ನಮ್ಮ ತಮ್ಮ ಮತ್ತು ನನ್ನ ಮಗಳು ಮೂವರೇ ತಿಂದೀವಿ. ಹೆಂಗಿರ್ತದೇನೋ ಅಂತಂದು ಇಷ್ಟು ಸೂಪರಾಗಿತ್ತು ಟೇಸ್ಟ್, ಕೇಳಬಾರ್ದು, ಅಷ್ಟು ಸೂಪರಾಗಿತ್ತು. ನೆಕ್ಸ್ಟ್ ಬಂದು ಹೋಗ್ತಾ ಇದ್ದೀವಿ ನೋಡಿ. ಹೋಗಿ ಇನ್ನೇನು ನಮ್ಗೆ ಲೊಕೇಶನ್ ಹಾಕಿದ್ರು, ಡೈರೆಕ್ಟ್ ಕಲ್ಯಾಣ ಮಂಟಪಕ್ಕೆ ಹೋಗ್ಬೇಕಂತಂದು. ಲೊಕೇಶನ್ ಹಾಕಿದಾಗ ಹೋದಿವಿ. ಅಲ್ಲೇ ಇದು ನಾವಿರೋ ಜಾಗನೇ ಇದು ಕಲ್ಯಾಣ ಮಂಟಪನೇ ಇದೆ ನೋಡಿ. ಅದಕ್ಕಂತಂದು ಬಂದೀವಿ, ರೂಮ್ ನೋಡಬೇಕು, ಫ್ರೆಶ್ ಆಗಬೇಕು ಅಂತಂದು. ಇಲ್ಲೇನಾಯಿತು ಅಂತಂದ್ರೆ ನಾವು ಅಪ್ಪ ಅದು ಎಲ್ಲ ತಿಳ್ಕೊಂಡ್ರೆ ನಾವು ಇದೇ ಡ್ರೆಸ್ ಮ್ಯಾಗೆ ಮದ್ವೆಗೆ ಬಂದೀವಿ ಅಂತಂದು. ಇಲ್ಲ, ಅಲ್ಲಿ ಹೋಗೋತನ ಎಲ್ಲ ಕೂದಲದು ನೋಡ್ಬೋದು ನೀವು ಯಾವ ಥರ ಆಗಿವಿ ಆಗ್ಯಾವ ಅಂತಂದು. ಹಂಗೆ ಅವ್ರು ಮಜಾಕ್ ಮಾಡ್ತಿದ್ರು, ಅಯ್ಯೋ ನಾವು ಇದೇ ಡ್ರೆಸ್ ಮ್ಯಾಗೆ ನೀವು ಮ್ಯಾರೇಜಿಗೆ ಹೊಂಟೀರ ಅಂತಂದು, ನೀವು ಇನ್ನೂ ಮತ್ತೆ ಬೇರೆದು ಹಾಕೋಬೇಕು ಅಂತಂದು ನಗ್ತಿದ್ರು. ಅದಕ್ಕೆ ನಾನು ಅವರಿಗೆ ಮಜಾಕ್ ಮಾಡ್ತಾ ಇದ್ದೆ ಹಿಂಗಂತಂದು.
ನಿನ್ ಕಾಲ್ ಚಪ್ಪಲ್ ತೆಗೆದು ಇಟ್ಕೋತೀನಿ ಬಾ. ನಾವ್ ಮೂವರ್ದು ಅಷ್ಟೇ ಅದ ಬ್ಯಾಗ್ ಗೊತ್ತು ನಿಮ್ದು ನೋಡ್ರಿ.
ಮತ್ ಬಟ್ಟಿ
ನಾ ನಾ ಬಿ ಹಿಂಗ್ ಜೀನ್ಸ್ ಹಾಕೊಂಡ್ ಬರ್ಬೇಕಂದಿದ್ದ.
ಹಾಕೋಬೇಕಿಲ್ಲ. ಅಪ್ಪು ಮಾಮನ್ ಪವರ್ ಬ್ಯಾಂಕ್ ನಿಂದಲ್ಲೇ ಇಟ್ಕೊಂಡ್.
ನಡೀರಿ, ಫಂಕ್ಷನ್ ಹಾಲಿಗೆ ಬಂದೀವಿ. ಆರು ಆರು ಕಿಲ್ನೋಡು, ಆರು ಕಿಲ್ನೋಡು, ಹಾಯ್ ಮಾಡು, ಹಾಯ್ ಮಾಡು.
ಹಾಯ್ ಮಾಡು.
ಅವ್ವಾ,
ನಾನೇ ಎರಡು ಬ್ಯಾಗ್ ಹಾಕ್ಕೊಂಡಿದ್ದೀನಿ ಅಂತಂದು ತೋರಿಸ್ತಾ ಇದ್ದೆ ಎಲ್ಲರಿ ನಿಮ್ಗೆ. ಎಲ್ಲರೂ ಬಂದೀವಿ ಅಂತ ಹೇಳಿದ್ನಲ್ಲ, ಎಲ್ಲರೂ ಬಂದೀವಿ. ಬಂದು ರೂಮ್ ನೋಡ್ತಾ ಇದ್ವಿ, ಯಾವ ಸೈಡ್ ಇದೆ ಅಂತಂದು. ಕಾಲ್ ಮಾಡಿ ಅತ್ತಿ ಕೇಳ್ತಾಯಿದ್ರು ಅವರಿಗೆ, ಎಲ್ಲಿ ಹಂಗೆ ಇದು ಮಾಡಬೇಕು, ರೂಮ್ ಮಾಡಬೇಕು, ಯಾರು ಹೇಳ್ತಾರ ಅಂತಂದು. ರೂಮ್ ನೋಡ್ತಾರಂತ ಹೇಳ್ದಲ್ಲ, ರೂಮು ಈ ಕಡೆ ಒಂದು ಸೈಡ್ ಇತ್ತು, ಆ ಕಡೆ ಹೋಗಬೇಕು ಅಂತಂದು ಸರ್ಚ್ ಮಾಡ್ತಿದ್ವಿ, ಹೋಗ್ತಾ ಇದ್ದೀವಿ. ಏನು ಎಲ್ಲರೂ ವುಮೆನ್ಸ್ ಅಂದರೆ ನಾವಷ್ಟೇ ರೆಡಿ ಆಗೋದಿತ್ತು. ಅಲ್ಲಿ ಕೇಳ್ತಾಯಿದ್ರು, ಡಿಸ್ಕಸ್ ಮಾಡ್ತಾಯಿದ್ರು, ಒಂದು ರೂಮ್ ಇದ್ದರೆ ಕೊಡಿ ಅಂತಂದು. ಅವು ಎರಡು ರೂಮ್ ಇದ್ದವು ಕೆಳಗೆ, ಏನು ಅವರು ವಧು ಮತ್ತು ವರನಿಗೆ ಇದ್ದಿತ್ತು, ಮದುಮಕ್ಕಳಿಗೆ ಅವ್ರು ರೆಡಿ ಆಗ್ತಾಯಿದ್ರು, ಸಪ್ರೇಟ್ ರೂಮ್ ಇದ್ದಿತ್ತು ಅವರಿಗೆ. ಅದಕ್ಕಂತಂದೆ ಅವರು ಏನು ಮಾಡಿದ್ರು, ನನಗೆ ಮೊದಲೇ ಹೇಳಿಲ್ಲ ಅಂತಂದು. ನೆಕ್ಸ್ಟ್ ಆಮೇಲೆ ಕಾಲ್ ಮಾಡಿ ಹೇಳಿದ್ರು. ಕಾಲ್ ಮಾಡಿ ಹೇಳಿದಾಗ, ಇರಲಿ ನೀವು ವಧುವರನಿಗೆ ಏನು ಮದುಮಗ ಏನಿದ್ದಾನಲ್ಲ ಆ ರೂಮ್ನಾಗ ಹೋಗ್ರಿ, ನೀವು ರೆಡಿ ಆಗಿರಿ, ಒಂದು ಫೈವ್ ಮಿನಿಟ್ಸ್ ಅಥವಾ ಟೆನ್ ಮಿನಿಟ್ಸ್ ವೇಟ್ ಮಾಡಿ ಅಂತಂದು ಹೇಳ್ತಾಯಿದ್ರು.
ನಂದು ವಿಡಿಯೋ ಬರೇ.
ಅದಕ್ಕೆ ನಾವೆಲ್ಲರೂ ಫಸ್ಟ್ ನಾವೇ ಬಂದಿದ್ವಲ್ಲ, ಅದಕ್ಕೆ ಒಂದು ಸ್ವಲ್ಪ ಕ್ಯಾ ಕ್ಯಾಪ್ಚರ್ ಮಾಡ್ಕೊಂಡ.
Hello gas
ಅಕ್ಕ
mummy, you call me mummy.
ನಾಷ್ಟಾ ಮಾಡಕ್ ಹೋಗ ಮಮ್ಮಿ.
ಎಲ್ಲಿ ಮಾಡ್ಯಾರಂತ?
ಸುಸು ಅವ.
ನಮ್ಮ ಅಪ್ಪಾಜಿ ಒಬ್ರೇ ಅಲ್ಲೇ ನಿಂತಾರೆ. ಯಾಕ ಏನ್ರಿ ಫೋನ್ ಹಚ್ಲತನ?
ಆಮೇಲೆ ನಾಷ್ಟ ಮಾಡಲಿಕ್ಕೂ ಹೇಳಿದ್ರು ಅಂತ, ಯಾರು ಫಸ್ಟ್ ಬರ್ತಾರೆ ಅವರಿಗೆಲ್ಲ ನಾಷ್ಟ ಇದೆ ಅಂತ ಹೇಳು ಅಂತಂದು. ನಾವೆಲ್ಲರೂ ಮೊದಲೇ ಒಂದು ಹಾಫ್ ಆ್ಯನ್ ಅವರ್ಗಿಂತ ಮುಂಚೆನೇ ಟಿಫಿನ್ ಮಾಡಿದ್ದೀವಲ್ಲ, ಅದಕ್ಕಂತಂದೇ ನಮ್ಗೆ ಇಂಟ್ರೆಸ್ಟ್ ಇರಲಿಲ್ಲ ಮಾಡಬೇಕಂತಂದು. ಫಸ್ಟ್ ನಮಗೆ ಫ್ರೆಶ್ ಆಗಬೇಕು, ಯಾವಾಗ ಆಗಬೇಕು ಅಂತಂದು. ಈಗ ಸ್ವಲ್ಪ ಹೊತ್ತಿನಾಗೆ ಎಲ್ಲ ಟೈಮ್ ಹೆಂಗೆ ಹೋಗ್ತದೆ ಅನ್ನೋದು ಗೊತ್ತಾಗಲ್ಲ. ಅದಕ್ಕಂತಂದೆ ಎಲ್ಲರೂ ರೆಡಿ ಆಗ್ಲಕ್ಕ ಫೈನಲಿ ನಮಗೊಂದು ರೂಮ್ ಸಿಕ್ತು. ಎಲ್ಲರೂ ರೆಡಿ ಆಗ್ತಿದ್ರು. ಎಲ್ಲ ಮಕ್ಕಳಿಗೆಲ್ಲ ಫಸ್ಟ್ ರೆಡಿ ಮಾಡಿದೆ. ಆವಾಗ ನೆಕ್ಸ್ಟ್ ಲಾಸ್ಟಿಗೆ ನಾನು ರೆಡಿ ಆದ ಆಗಿ ಎಲ್ರಿಗೂ ಭೇಟಿ ಆಗ್ತಾಯಿದ್ದೀವಿ ನೋಡಿ. ಇವ್ರು ಬಂದು ಮಮ್ಮಿದು, ಸಾರಿ, ಪಪ್ಪನ ಮಮ್ಮಿ ಏನಿದಾರಲ್ಲ ಅವ್ರ ತಮ್ಮ ಇವರು. ಅಜ್ಜ ಅಜ್ಜಿ ಸೈ ಅಲ್ಲೆಲ್ಲ ಕುಂತವರು. ಆ ಕಡೆ ದೊಡ್ಡಪ್ಪ ಇದ್ದರು, ಆಮೇಲೆ ಅಪ್ಪ ಇದ್ದರು, ಆ ಕಡೆ ಅತ್ತೆ, ಇವರೆಲ್ಲರೂ ಇದ್ದರು. ನಮ್ಮ ಫ್ಯಾಮ್ಲಿ ಫುಲ್ ಈ ಒಂದು ಸೈಡ್ ಇತ್ತು. ಇನ್ನೂ ಬರೋ ಟೈಮ್ ಇದ್ದಿತ್ತಲ್ಲ, ಅದ್ರ ಸಲುವಾಗಿ ಫಸ್ಟಿಗೆ ಇವ್ರಿಗೆಲ್ರಿಗೂ ಭೇಟಿಯಾಗಿ ಮಾತಾಡಿಸಿ. ಭಾಳ ದಿನದಿಂದನೂ ಅವ್ವ ಇದ್ದಾಗ ಎಲ್ಲರೂ ಅಕ್ಕ ಅಕ್ಕ ಅಂತಂದು ಬರ್ತಿದ್ದರು, ಎಲ್ಲರೂ ಹೋಗ್ತಿದ್ರು. ಈಗ ಒಂದು ಸ್ವಲ್ಪ ಲೈಫ್ ಅಲ್ಲಿ ಬ್ಯುಸಿ ಆಗೋದ್ರಿಂದ, ಮಕ್ಕಳು ಮೊಮ್ಮಕ್ಕಳು ಅಂತ ಬ್ಯುಸಿ ಆಗೋದ್ರಿಂದ ಏನು ಮಾಡತ್ತಿದ್ರು, ಹೋಗೋದು ಬರೋದು ಒಂದು ಸ್ವಲ್ಪ ಕಡಿಮೆ ಆಗಿತ್ತು. ನನ್ನ ಫಸ್ಟ್ ಮ್ಯಾರೇಜಕ್ಕಿಂತ ಏನಪ್ಪ ಅಂತಂದ್ರೆ ಎಲ್ಲರೂ ಹೋಗ್ತಾ ಬರ್ತಾಯಿದ್ರು, ಜಾಸ್ತಿ ಅವಾಗೇ ಬರೋದು. ಅದಕ್ಕಂತಂದೇ ಏನಾಗಿತ್ತು, ನಮಗೆ ಗೊತ್ತಿರಲಿಲ್ಲ ಹಿಂಗೆ ಎಲ್ಲರೂ ಸಡನ್ನಾಗಿ ಬಿಡ್ತಾರಂತಂದು. ನಾ ಹೇಳ್ದನಲ್ಲ, ರಾಧಿಕಂದು ನಮ್ಮ ತಂಗಿದು ಮತ್ತು ನಂದು ಮ್ಯಾರೇಜ್ ಎಲ್ಲರೂ ಫುಲ್ ತುಂಬಿದ ಕುಟುಂಬ ಏನಂತಾರಲ್ಲ ಆ ಟೈಪ್ ಇದ್ದಿತ್ತು. ಅವ್ವ ಇದ್ದಾಗ ಬರ್ತಿದ್ರು ಹೋಗ್ತಿದ್ರು. ಏನದು ಒಂದು ಅಂತಾರಲ್ಲ, ಹಿರಿಯರು ಇದ್ಮೇಲೆ ಹಂಗೆ ಹಿಂಗೆ ಅಂತಂದು, ಅದು ರಿಯಲ್ಲೇ. ಅವ್ರು ಇರೋತನ ಎಲ್ಲ ಕುಟುಂಬ ಹೆಂಗಿರ್ತದ ಅಂತಂದ್ರೆ ಗೊತ್ತಾಗಂಗಿಲ್ಲ. ಅದಕ್ಕಂತಂದೆ ಇದೊಂದು ಲಾಸ್ಟ್ ಅಲ್ಲ, ಮತ್ತೆ ಬರೋದು ಯಾವಾಗೋ ಏನೋ, ಮತ್ತು ಅವ್ರು ಬರೋದು ಎಲ್ಲ ಈಗ ಯಾ ಎಲ್ಲರ ಲೈಫಲ್ಲಿ ಬ್ಯುಸಿ ಆಗೋದ್ರಿಂದ ಯಾವುದಕ್ಕೂ ಇಂಪಾರ್ಟೆನ್ಸ್ ಕೊಡೋದಿಲ್ಲ. ಏನೋ ಒಂದು ಒಳ್ಳೆಯದು ಕೆಟ್ಟದಂತ ಇರುತ್ತಲ್ಲ, ಅವಾಗ ಅಷ್ಟೇ ಬರೋದಾಗ್ತದೆ. ನಾವು ಅದೇ ತಿಳ್ಕೊಂಡಿವಿ, ಸ್ಕೂಲ್ ಏನು ಇನ್ನೇನು ಸ್ಟಾರ್ಟ್ ಆಗ್ತವ, ಸುಮ್ಮನೆ ಒಂದು ಟ್ರಿಪ್ ಆದರೂ ಆಗ್ತದೆ. ಯಾವಾಗೂ ನಾವು ಒಟ್ಟನೆ ಅಂದ್ರೇನು ನಂದು ಇದ್ರೊಳಗೆ ನಾ ಹೋಗೇ ಇರಲಿಲ್ಲ ಹೈದ್ರಾಬಾದ್ಗೆ. ಯಾವಾಗ ಹೋಗಿದ್ದು ಅಂತಂದ್ರೆ ನಮ್ಮ ಅತ್ತೆ ಸೋದರತ್ತಿ ಏನಿದ್ರಲ್ಲ ಅವರು ಅಲ್ಲೇ ಇರ್ತಿದ್ರು ಫಸ್ಟಿಗೆ. ಮ್ಯಾರೇಜ್ ಆದಮೇಲೆ ಅಲ್ಲೇ ಅಂದರೆ ಅಲ್ಲೇ ಅವರು ಮಕ್ಕಳು ಅದು ಎಲ್ಲ ಹುಟ್ಟಿದ್ದಲ್ಲೇ ಹೈದ್ರಾಬಾದಲ್ಲೇ. ಆವಾಗ ನಾನು ಒಂದು ವರ್ಷ ಏನೋ ಎರಡು ವರ್ಷ ದೀಡ್ ವರ್ಷ ಅಷ್ಟೇ ಇದ್ದಿದ್ದ ಅಂತ ಅವಾಗ ಕರ್ಕೊಂಡು ಹೋಗಿದ್ರು ಮಮ್ಮಿ ಮತ್ತು ಬಾಬಾ. ಅದು ಅಷ್ಟೇ ಲಾಸ್ಟ್. ಅವಾಗಂತೂ ನಮ್ಗೆ ಏನೂ ತಿಳಿಯಲ್ಲ ಏನಿಲ್ಲ. ಇದು ಫಸ್ಟ್ ಟೈಮ್ ನನ್ನ ಲೈಫಲ್ಲೇ ಹೈದ್ರಾಬಾದ್ಗೆ ಹೋಗೋದು. ನೋಡೋಣ ಅಂತಂದು ಬಾಬಾಗೆಲ್ಲ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡು ನಡೀರಿ ಬಾಬಾ ಅಂತಂದು ಮಕ್ಕಳದೆಲ್ಲನೂ ಚುಟ್ಟಿ ಅವ, ಏನು ಇನ್ನೇನು ಸ್ಕೂಲು ಸ್ಟಾರ್ಟ್ ಆಗ್ತವ, ಒಂದು ಹೇಳ್ದಲ್ಲ ಟ್ರಿಪ್ ಆದರೂ ಆಗ್ತದ ಅಂತಂದು. ನೆಕ್ಸ್ಟ್ ಬಂದು ಎಲ್ಲರೂ ಏನಂತಂದ್ರೆ ರಿಲೇಷನ್ಸ್ ಏನು ಸಿಕ್ಕ ಮೇಲೆ ಇಷ್ಟೊಂದು ಮಾತು, ಅದರಲ್ಲಿ ಹೆಣ್ಮಕ್ಳಂದರೆ ಮುಗೀತು. ಒಂದು ಮಾತಾಡ್ರಿ ಅಂತಂದರೆ ನೂರ ಎಂಟು ಮಾತಾಡೋದು ಜಾಸ್ತಿ. ಆಮೇಲೆ ಇಲ್ಲಿ ಇವರಿದ್ದರು ಬುದ್ಧಿಸ್ಟ, ಅವ್ರಿಗೆ ಒಂದು ಸ್ವಲ್ಪ ಪ್ರಾರ್ಥನೆಯನ್ನು ಮಮ್ಮಿ ಬಾಬಾ ಅವ್ರು ಮಾಡ್ಲತ್ತಿದ್ರು. ನೆಕ್ಸ್ಟ್ ನಾನು ಮಾಡ್ದೆ, ಅವ್ರದ್ದು ಇಬ್ರದ್ದು ಆದಮೇಲೆ ನಮ್ಮ ಮಕ್ಕಳು ಇಬ್ಬರು ಮಾಡಿದ್ರು. ಆಮೇಲೆ ರಾಧಿಕಾ ಮತ್ತು ಅತ್ತೆ ಅವರೆಲ್ಲರೂ ಮಾಡಿದ್ರು. ಎಲ್ಲರೂ ಎಲ್ಲೆಲ್ಲಿ ಇದು ಸಿಗ್ತಾರ ರಿಲೇಷನ್ ಅಂದರೆ ಒಂದೇ ಕುಟುಂಬದವ್ರದ್ದು ಎಲ್ಲೆಲ್ಲಿ ಸಿಗ್ತಾರ ಅಲ್ಲೆಲ್ಲ ಹೋಗೋದು, ಮಾತಾಡ್ಸೋದು, ಸಂಭ್ರಮನೇ ಸಂಭ್ರಮ, ಊಟಕ್ಕೆ ಹೋಗೋದು, ಹಂಗಂತಂದು ಎಲ್ಲರೂ ಎಂಜಾಯ್ ಮಾಡಿದೀವಿ. ಎಂಜಾಯ್ ಮಾಡಿ ನೋಡಿ ಲಾಸ್ಟ್ ಬರ್ಬೇಕಂತಂದು ಇನ್ನೇನು ಏನು ವಾಪಸ್ ಬರ್ಬೇಕಂತಂದು ಇನ್ನೂ ಟೈಮ್ ಇತ್ತು, ಎರಡು ಗಂಟೆ ಏನೋ ಆಗಿತ್ತು. ನಾವು ಇನ್ನೂ ಹೋಗಬೇಕು, ನೋಡಬೇಕು ಇಲ್ಲೆಲ್ಲ ಬಂದು ಅಂತಂದು ಪ್ಲ್ಯಾನ್ ಹಾಕಿದ್ವಿ. ಇನ್ನೇ ಎಲ್ಲರೂ ಆ ಕಡೆ ಹೋದ್ರೆ ಟೈಮ್ ಆಗ್ತದೆ, ಈ ಕಡೆ ಬಂದ್ರೆ ಟೈಮ್ ಆಗ್ತದೆ ಅಂತ ಹಿಂಗೆ ಹಿಂಗೆ ಅಲ್ಲತ್ತಿರು. ಬಂದೀವಿ. ಬಂದ ಮೇಲೆ ಒಂದು ಯಾವುದಾದ್ರೂ ಒಂದು ಪ್ಲೇಸ್ ನೋಡೇಬೇಕಪ್ಪ ಅಂತಂದು ಪೂರ್ತಿ ಇದು ಏನು ಹೇಳ್ಬೇಕಂತಂದ್ರೆ ಇದು ಮಾಡಿದ್ದೀವಿ. ಅದಕ್ಕೆ ಏನಾಯಿತು, ಒಂದು ನೋಡ್ಬೇಕಂತಂದ್ರೆ ಎಲ್ಲರೂ ಎಂಜಾಯ್ ಮಾಡ್ತಿದ್ರು, ನೋಡ್ಬೋದು ನೀವು ಎಲ್ಲರೂ <laughs> ಎಷ್ಟು ಎಂಜಾಯ್ ಮಾಡ್ಲತ್ತೀರಂತಂದು. ಆಮೇಲೆ ಫಸ್ಟ್ ಬುದ್ಧಂದು, ನೆಕ್ಸ್ಟ್ ಅಂಬೇಡ್ಕರಂದು ನೋಡ್ಬೇಕಂತಂದು, ಯಾಕಂದ್ರೆ ಬಾಬಾ ಅದು ಎಲ್ಲ ಬುದ್ಧ ಅಂಬೇಡ್ಕರ್ ಅಂದಮೇಲೆ ಮುಗೀತು, ಅದೇ ಫಸ್ಟ್ ನೋಡ್ಲಕ್ಕೆ ಹೋಗೋದು ಅಂತಂದು ಡಿಸೈಡ್ ಮಾಡಿದರು. ಅದಕ್ಕೆ ಅಲ್ಲೇ ಹೋಗ್ತಾಯಿದ್ವಿ, ಲೊಕೇಶನ್ ಹಾಕ್ತಾಯಿದ್ರು, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಫಸ್ಟ್ ಎಲ್ಲಿ ಹೋಗೋದು ಅಂತಂದು <laughs> ಇದು ಮಾಡ್ಲತ್ತಿದ್ರು. Love Hyderabad, I love Hyderabad ಅಂತಿತ್ತು ನೋಡಿ. ಇಷ್ಟು ನಮ್ಗೆ ಪೀಸ್ಫುಲ್ಲಾಗಿ ಅನ್ನಿಸ್ತು ಅಂತಂದ್ರೆ ನಂಗೆ ಅನ್ನಿಸ್ತು ವರ್ಷಕ್ಕೆ ಒಂದು ಸಲ ಆದರೂ ಏನು ಎಲ್ಲ ಟ್ರಿಪ್ ಹೋಗೋರಿಗೆ ಒಂದು ಮಾತು, ಯಾಕೆ ಹೋಗ್ತಾರಪ್ಪ ಇವರು, ಏನು ರೊಕ್ಕನೇ ಹೆಚ್ಚಿಗೆ ಆಗ್ಯಾವ ಅಂತಾರಲ್ಲ, ಅದು ಇಲ್ಲ. ಮೈಂಡ್ ಫ್ರೆಶ್ ಆಗಬೇಕು, ಏನು ಗಿಜಿ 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 ಇರ್ ಇಲ್ಲ ಅಂತಂತ ಇರಬಾರ್ದು ಅಂತಂದರೆ ಒಂದು ವರ್ಷಕ್ಕೆ ಒಂದಾದರೂ ಮಕ್ಳಿಗೆ ಕರ್ಕೊಂಡು ಟ್ರಿಪ್ಪಿಗೆ ಹೋಗಬೇಕು ಅಂತ ಅನ್ನಿಸ್ತು ನನಗೆ. ನಮಗಂತೂ ಟೈಮ್ ಇರಲಿಲ್ಲ. ಮನೆ ಕಡೆ ಅಂತೂ ಬಾಬಾ ಮಮ್ಮಿ ಅವರಿಗೆಲ್ಲ ಹೊಲದ ಕಡೆ ಒಂದು ಸ್ವಲ್ಪ ಅಪ್ಪ ಅದು ಇದ್ರಲ್ಲ, ಅವರು ಬಿಟ್ಟು ಬರೋಂಗಿಲ್ಲ, ಒನ್ ಡೇ ಆದರೆ ಓಕೆ ಅಂತಂದಿರು ಎಲ್ಲರೂ. ಹಂಗಂತಂದು ನೋಡಿ ಎಲ್ಲ ಸುತ್ತಾಡಿ, ಅದು ಏನು ಶಾರ್ಟ್ ಆ್ಯಂಡ್ ಸ್ವೀಟ್ ಏನು ಟೈಮ್ ಇತ್ತಲ್ಲ, ಅದರಲ್ಲೇ ನಾವು ಶಾರ್ಟ್ ಆ್ಯಂಡ್ ಸ್ವೀಟ್ ಹ್ಯಾಪಿಯಾಗಿ ಎಂಜಾಯ್ ಮಾಡೀವಿ ನೋಡಿರಿ. ಅದಕ್ಕೆ ಇಲ್ಲೇನಿತ್ತು ಫಸ್ಟ ಬೋಟ್ನ್ಯಾಗ ಹೋಗೋದಿತ್ತು. ಯಪ್ಪಾ ದೇವ್ರೇ, ಬೋಟ್ನ್ಯಾಗ ಅಂದರೆ ನನಗೆ ಅವರೆಲ್ಲ ಡಿಸ್ಕಸ್ ಮಾಡ್ತಿದ್ರು ಹೆಂಗಂತಂದ್ರೆ, ಹೋಗಾಮಿ ಇಲ್ಲಿ ತನಕ ಬಂದೀವಂತಂದ್ರೆ ಅಲ್ಲಿ ನಡು ಸೆಂಟ್ರ್ನಾಗೆ ಇದೆ ಏನು ಬುದ್ಧಂದು ಮೂರ್ತಿ, ಅಲ್ಲಿ ಹೋಗೋದು ನೋಡೋದು ಅಂತಂದು ಎಲ್ಲರೂ ಡಿಸ್ಕಸ್ ಮಾಡ್ತಿದ್ರು. ಅದಕ್ಕೆ ನಾ ಅಂತಂದು ನಾ ಸುಮ್ಮನೆ ನಿಂತೀನಿ ಹಿಂದೆ, ಇವ್ರು ಹೋದರೆ ಹೋಗಬೇಕು, ಇಲ್ಲ ಅಂದರೆ ಇಲ್ಲ ಅಂತಂದು ಒಟ್ಟು ಡಿಸ್ ಡಿಸ್ಕಸ್ ಮಾಡ್ತಿದ್ರು. ನೋಡೋಣ ಅಂತಂದು ನಾವು ಹೋಗ್ತಾ ಇದ್ದೀವಿ. ಫಸ್ಟೇ ಒಳಗೆ ಹೋಗ್ಬೇಕಾದ್ರೇ ಎಂಟ್ರೆನ್ಸ್ ಟಿಕೆಟ್ ಇತ್ತು. ಅಲ್ಲಿ ಹೋದ್ಮೇಲೆ ಸಪ್ರೇಟಾಗಿ ಬೋಟ್ನಲ್ಲಿ ಹೋಗ್ಬೇಕು ಅಂತಂದು ಅಲ್ಲಿ ಒಂದು ಸಪ್ರೇಟ್ ಟಿಕೆಟ್ ಇತ್ತು. ನೋಡಿ ವಿಮಾನ ಹೋಗೋದು ಕಾಣಿಸ್ಲತ್ತದ. ಹಂಗಂತಂದು ಬಾಬಾ ತಕ್ಕೊಂಡ್ರು ಫಸ್ಟಿಂದು ಟಿಕೆಟ್. ಆಮೇಲೆ ಒಳಗೆ ಹೋದ್ಮೇಲೆ ಅಲ್ಲಿ ಬೇರೆ ಟಿಕೆಟ್ ಇದ್ದಿತ್ತಲ್ಲ, ಅದು ಬೋಟ್ನಾಗ ಹೋಗೋದಂತ ಹೇಳ್ದಲ್ಲ, ಅಲ್ಲಿ ಎಲ್ಲರೂ ಡಿಸ್ಕಸ್ ಮಾಡಿದೀವಿ. ಫಸ್ಟ್ ಫೈನಲ್ ಏನಪ್ಪ ಅಂತಂದ್ರೆ ಹೋಗೋದದೇನಿಲ್ಲ ಅಂತಂದು. ಎಲ್ರಿಗೂ ಹೋಗೋದು ಖಾಯಶ. ಆಮೇಲೆ ನಂಗೆ ಅದು ನೀರು ಅದು ಇದು ನೋಡ್ದಂದ್ರೆ ಫುಲ್ ಏನಾಗ್ಲತ್ತಿತ್ತು ಅಂತಂದ್ರೆ ಭಯ ಆಗ್ಲತ್ತಿತ್ತು. ಎಲ್ಲರೂ ನಮ್ಮ ತಮ್ಮ ಅದು ಮಜಾಕ್ ಮಾಡ್ಲತ್ತಿದ್ರು. ಏನಪ್ಪ ಅಂತಂದ್ರೆ ಯಾಕೋ ಅಂಬಿಕಕ್ಕ ಗಪ್ಪ ಕುಂತಾಳ ಗಪ್ಪ ಕುಂತಾಳ ಅಂತಂದು, ಗಪ್ ಮೀನ್ಸ್ ಸುಮ್ಮನೆ ಕುಂತಾಳ ಅಂತಂದು. ನಂಗೆ ಭಯ ಒಳಗೆ, ಯಪ್ಪ ದೇವ್ರೇ ಯಪ್ಪ ದೇವ್ರೇ ಅಂತಂದು. ನಂಗೆ ನೀರು ಮತ್ತು ಬೋಟ್ ಫಸ್ಟ್ ಟೈಮ್ ಅಂತಂದಿನಲ್ಲ, ಅದಕ್ಕೆ ಅಲ್ಲಿ ಹೋಗೋದೇ ಭಯ ಆಗ್ಲತ್ತಿತ್ತು. ನೋಡೋಣ ಫಸ್ಟ್ ಎಕ್ಸ್ಪೀರಿಯನ್ಸ್ ಹೆಂಗಿರ್ತದ ಬೋಟ್ನ್ಯಾಗ ಹೋಗೋದು, ಲೈಫಲ್ಲೇ ಫಸ್ಟ್ ಟೈಮ್ ಅಲ್ಲ ಅಂತಂದು ಧೈರ್ಯ ಫುಲ್ ಗಟ್ಟಿ ಮಾಡಿ ಏನು ಮಾಡಿದೀವಿ, ಎಲ್ಲರೂ ರೆಡಿಯಾಗಿ ಫೈನಲ್ ಡಿಸಿಷನ್ ತೊಗೊಂಡು ಹೋದಿವಿ ನೋಡಿ. ಎಲ್ರಿಗೂ ತುಂಬ ಅಂದ್ರೆ ತುಂಬಾ ಖುಷಿ ಆಯಿತು. ಏನು ಹೇಳೋಕ್ಕಾಗಲ್ಲ ಅಷ್ಟೊಂದು ಖುಷಿ, ಅಷ್ಟೊಂದು ಏನು ಒಳಗಿಂದ ಏನು ಹೇಳೋಕ್ಕಾಗಲ್ಲ, ಅಷ್ಟು ಪೀಸ್ಫುಲ್ ಮೈಂಡ್ ಇಟ್ಕೊಂಡು ಇದು ಮಾಡಿ ಧೈರ್ಯ ಗಟ್ಟಿ ಮಾಡಿ ಹೋಗೋದು ಸುಮ್ಮನೆನಾ ಈ ಫಸ್ಟ್ ಟೈಮ್ ಅಂದರೆ. ಅದಕ್ಕಂತಂದೆ ನೋಡಿರಿ ಬಂದೀವಿ ಇಲ್ಲಿ, ಬಂದು ನೋಡ್ತಾಯಿದ್ದೀವಿ ಫಸ್ಟ್ ನೋಡಿ, ಆಮೇಲೆ ಹೋಗೋದು ಸ್ಟಾರ್ಟ್ ಮಾಡಿದೀವಿ. ಅಕ್ಕ ನೋಡಲ್ಲಿ ಬೋಟ್ ಚೇಂಜ್ ಎಲ್ಲ ಚೇಂಜ್ ಇದ್ದೀವು, ಎಲ್ಲ ಚೇಂಜ್ ಇರೋದ್ರಿಂದ ಯಾವುದ್ರೊಳಗೆ ಹೆಂಗೆ ಹೋಗಬೇಕು ಅಂತಂದು ಅದು ಏನೋ ಅಮೌಂಟ್ ಬೇರೆ ಬೇರೆಯೇ ಇತ್ತು. ಆ ಸೈಡ್ ನೋಡ್ತಿದ್ರಲ್ಲ ಅದು ಬೋಟ್ ಚೇಂಜ್ ಇತ್ತು. ನಾವು ಒಂದೇ ಆ ಬೋಟ್ ಹೆಂಗಿತ್ತು ಅಂತಂದರೆ ಮನೆಯಲ್ಲಿ ಇದ್ರಾಗೆ ಕುಂತು ಹೆಂಗೆ ಹೋಗ್ತಾರಲ್ಲ, ಫುಲ್ ಹೈಫೈ ಮೇಂಟೈನ್ ಮಾಡೋರು, ಎಲ್ಲ ಕಿಟಕಿ ಅದು ಬೆಡ್ ಹಂಗೆ ಆ ಟೈಪ್ ಅನ್ಸ್ಲತ್ತಿತ್ತು. ಹೈಫೈ ಮೇಂಟೈನ್ ಅಂದರೆ ಎಲ್ಲರದು ದುಡ್ಡು ಕೊಟ್ಟರೆ ಹೋಗ್ಬೋದು, ಹಾಗೇನಿಲ್ಲ. ಆದರೆ ನಮ್ಗೆ ಅದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಹೆಚ್ಚಿನ ಜನರು ಏನು ಮಾಡ್ತಿದ್ರು, ಇದರೊಳಗೆ ಹೋಗ್ತಿದ್ರು, ಅದು ಅಲ್ಲೇ ನಿಂತಿತ್ತು. ಹಂಗಂತಂದು ನಾವು ಎಲ್ಲರೂ ನೋಡಿ ಏನು ಫಸ್ಟ್ ಟೈಮ್ ಕುಂತೀವಿ, ಮಗಳು ನಾವು ಅಷ್ಟು ಜನ ಫ್ಯಾಮಿಲಿ. ಅದು ಒಂದು ಸೈಡ್ಲಿಂದ ಬರ್ ಬರ್ತಾಯಿತ್ತು, ನಾವು ಒಂದು ಸೈಡ್ಲಿಂದ ಹೋಗ್ತಾಯಿದ್ವಿ. ಹೆಂಗಂತಂದ್ರೆ ಏನೂ ಮಾಡೋಕ್ಕಾಗಲ್ಲ. ಅಯ್ಯೋ ನೋಡಿ ನನ್ನ ಮಗಳು ಹೆಂಗೆ ಮಾಡಿದಳು ಫಸ್ಟಿಗೆ ಹೋಗುವಾಗ, ಅದು ಫುಲ್ ಶೇಕ್ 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 ಆಗ್ಲತ್ತಿತ್ತು. ಯಪ್ಪಾ ಅಂತಂದು ಅನ್ಸ್ತಾ ಇದ್ದೆ. ಅವರೆಲ್ಲರೂ ನಮ್ಮ ತಮ್ಮ ಅದು ಹಂಗಸ್ಲತ್ತಿದ್ರು ನನಗೆ, ಏನಪ್ಪ ಅಂತಂದ್ರೆ ಅಂಬಿಕಕ್ಕ ಯಾಕೋ ಸುಮ್ಮನೆ ಕುಂತಾಳ ಅಂತಂದು. ಹಾಂ, ಸುಮ್ಮನೆ ಕೂಡೋದೇನು, ನಂದು ನಂದು ನನಗೆ ನನಗೆ ಭಯ ಇರ್ ಇರ್ಲತ್ತಿತ್ತು. ಅದ್ರ ಸಲುವಾಗಿ ಸುಮ್ಮನೆ ಕುಂತಿದ್ದೆ. ಅವ್ರಿಗೇನು ಗೊತ್ತು ನನ್ನ ಒಳಗಿನ ಹೇಳ್ಬೇಕಂತಂದ್ರೆ. ಅದಕ್ಕೆ ಆಮೇಲೆ ಬಂದು ನೋಡಿರಿ, ಅಲ್ಲಿ ಸೆಂಟ್ರ್ ಏನು ಇತ್ತಲ್ಲ ನೀರೊಳಗೆ ಬುದ್ಧನ ಮೂರ್ತಿ, ಅಲ್ಲಿ ಬಂದೀವಿ. ಅಲ್ಲಿ ಎಷ್ಟಂದ್ರೆ ಟೆನ್ ಮಿನಿಟ್ಸ್ ಅಷ್ಟೇ ಟೈಮ್ ಕೊಟ್ಟಿದ್ರು ಅವರು, ಹೋಗಿ ಬರ್ರಿ ಅಂತಂದು. ಹಾಗೇನು ನನಗೆ ಅನಿಸ್ಲಿಲ್ಲ, ನೀವು ಹೋಗಿ ಬರತನ ಇನ್ನೊಂದಂತೂ ಬೋಟ್ ನಿಂತಿರ್ತದ ಅಂತಂದು. ಇಷ್ಟು ಚಲೋ ಮಾಡಿದರು. ಇದು ನಡುವೇ ಎಲ್ಲ ಲೈಟಿಂಗ್. ಆಮೇಲೆ ನೈಟ್ ಟೈಮ್ ಅಂತೂ ಫುಲ್ಲು ಏನಂತಂದ್ರೆ ಲೈಟಿಂಗ್ ಇರೋದ್ರಿಂದ ಇಷ್ಟು ಸೂಪರಾಗಿ ಕಾಣಿಸ್ತದ ಹೇಳಬಾರ್ದು, ಫುಲ್ಲು ಕಲರ್ಫುಲ್ಲಾಗಿ ಅನಿಸ್ತದ. ಅದಕ್ಕಂತಂದೇ ನೈಟ್ ಟೈಮ್ ಏನು ಬರೋವರೆಗೂ ಇರಬೇಕೇನೋ ಅಂತ ಅನಿಸ್ಲತ್ತಿತ್ತು, ಯಾಕಂದ್ರೆ ನಮಗೆ ಟೈಮ್ ಇರಲಿಲ್ಲ. ಇದೊಂದು ನೋಡಿ ಮತ್ತೆ ಬೇರೆ ಕಡೆಗೆ ಹೋಗಬೇಕಲ್ಲ ಅಂತಂದು ಫಾಸ್ಟಾಗಿ ಫಾಸ್ಟಾಗಿ ಏನಿಲ್ಲ, ಎಲ್ಲ ಸಾವಕಾಶ ಇದು ಆಯಿತು, ಚಂದ ಆಯಿತು ಟ್ರಿಪ್. ನಾವು ಮ್ಯಾರೇಜ್ ಹೋಗೋಕ್ಕಿಂತ ಏನಪ್ಪ ಅಂತಂದ್ರೆ ಇದು ಬುದ್ಧನ ಮೂರ್ತಿ ಅಥವಾ ಮತ್ತು ಇದು ಏನು ಅಂಬೇಡ್ಕರ್ ಅವ್ರದ್ದು ಮೂರ್ತಿ ಇವೆಲ್ಲ ನೋಡಿದ್ವಿ, ಅದು ಖುಷಿ ಆಯಿತು. ಯಾ ಯಾವಾಗ್ಲೂ ಹೋಗಿಲ್ಲ, ಇವಾಗ ಬಂದೀವಲ್ಲ ಅಂತ ನಾ ಅನ್ನೋದೊಂದು ಒಂದು ಗುಲ್ಬರ್ಗ ಬಿಟ್ಟು ಎಲ್ಲರೂ ಅಂತಿದ್ರು ಎಲ್ಲಿಗೆ ಹೋದ್ರಿ, ಹೈದ್ರಾಬಾದ್ ಹೈದ್ರಾಬಾದ್ ಅಂತಿದ್ರು. ನೋಡೋಣ ಸಿಟಿ ಹೆಂಗದ ಏನದ ಅಂತಂದು. ಆಮೇಲೆ ಇಲ್ಲಿ ಬಂದ್ಮೇಲೆ ಗೊತ್ತಾಯಿತು ಏನು ಅಂತಂದು, ನಮಗೂ ಖುಷಿ ಆಯಿತು, ಒಂದು ಟ್ರಿಪ್ ಆದರೂ ಬಂದೀವಲ್ಲಪ್ಪ ಅಂತಂದು. ಆಮೇಲೆ ವಾಪಸ್ ಬಂದೀವಿ ನೋಡಿ. ವಾಪಸ್ ಬಂದು ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು ಅಂದರೆ ಅಂಬೇಡ್ಕರ್ ಮೂರ್ತಿ ನೋಡಬೇಕು ಅಂತಂದರೆ ಅಲ್ಲಿ ಅತಿ ಎತ್ತರವಾದ ಅಂಬೇಡ್ಕರ್ ಮೂರ್ತಿ ಇದು ಇಡೀ ಇದರಲ್ಲಿ ಸೂಪರಾಗಿತ್ತು, ಎಷ್ಟು ಮಸ್ತಿತ್ತು. ಅಲ್ಲೆಲ್ಲ ಏನು ಫುಟ್ಪಾತಲ್ಲೇ ಎಲ್ಲ ಏನು ತಿನ್ನೋದಾಗಿರ್ಬೋದು, ಡ್ರಿಂಕ್ಸ್ ಏನೇನೋ ಎಲ್ಲ. ಆಮೇಲೆ ಹೈಜೀನ್ ಮೇಂಟೈನ್ ಫುಲ್ಲು ಸ್ವಚ್ಛತೆಯನ್ನು ಕಾಪಾಡ್ತಿದ್ರು, ಅಷ್ಟು ಚಲೋ ಅನಿಸ್ತಿತ್ತು. ಇನ್ನೇನು ಸ್ವಲ್ಪ ಹೊತ್ತು ಏನು ಹೊತ್ತು ಮುಳುಗೋವರೆಗೂ, ಮುಳುಗೋಕ್ಕಿಂತ ಮೊದಲೇ ಏನು ಹೋಗ್ಬೇಕಂತಿತ್ತು. ಅಲ್ಲಿ ಯಾವ ಸೈಡ್ ಹೋಗಬೇಕು ಅಲ್ಲೆಲ್ಲ ಅಡ್ರೆಸ್ ಅದು ಕೇಳ್ತಿದ್ರು ಎಲ್ಲರೂ. ನಮ್ಮದು ಮಮ್ಮಿ ಏ ಸಾರಿ ನಮ್ಮ ಪಪ್ಪ ತಮ್ಮ ಅದು ಕೇಳ್ತಿದ್ರು. ಆವಾಗ ಬಂದೀವಿ ನೋಡಿ. ಬಂದು ನೋಡಿಕೊಂಡು ಎಲ್ಲ ಏನೇನು ತಿನ್ನಬೇಕು ಅದು ತಿಂದು ಲಾಸ್ಟ್ ನೈಟ್ ಅಲ್ಲೇ ಅಂಬೇಡ್ಕರ್ ಸ್ಟ್ಯಾಚು ಕಡೆ ಏನು ಎದುರುಗಡೆನೇ ಇವೆಲ್ಲ ನಿಂತಿದ್ವು. ಅವೆಲ್ಲ ತೊಗೊಂಡು ಆಮೇಲೆ ನೆಕ್ಸ್ಟ್ ಬಂದ್ವಿ, ಬರ್ತಾಯಿದ್ವಿ ಮನೆಗೆ. ಈ ಒಂದು ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ. Thanks for watching all of you. Bye bye, good night, sweet dreams.